ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮ ಹಗರಣಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಅಪ್ಡೇಟ್ಸ್ ಈಗ ಸಿಗ್ತಾ ಇದೆ. ಬರೋಬ್ಬರಿ ಹತ್ತು ಕೆಜಿ ಚಿನ್ನದ ಬಿಸ್ಕೆಟ್ ಎಸ್ಐಟಿ ವಶಕ್ಕೆ ಪಡೆದಿದೆ. ಎಲ್ಲಿ ಈ ಒಂದು ಕಾರ್ಯಾಚರಣೆ ನಡೆದಿದ್ದು ಅಂತ ಹೇಳಿದ್ರೆ ಸತ್ಯನಾರಾಯಣ್ ವರ್ಮಾ ಅವರ ಮನೆಯಲ್ಲಿ. ಸತ್ಯನಾರಾಯಣ್ ವರ್ಮಾ ಒನ್ ಆಫ್ the ಆರೋಪಿ ಇದರಲ್ಲಿ, ಈ ಹಗರಣದಲ್ಲಿ ಬರೋಬ್ಬರಿ ಹತ್ತು ಕೆಜಿ ಚಿನ್ನದ ಬಿಸ್ಕೆಟ್ಗಳು ಜಪ್ತಿ ಮಾಡಿದ್ದಾರೆ. ಎಸ್ಐಟಿ ಉನ್ನತ ಮೂಲಗಳಿಂದ ಟಿವಿ ನೈನ್ಗೆ ಲಭ್ಯವಾಗಿರುವಂತಹ ಖಚಿತ ಮಾಹಿತಿ ಇದು. ಸಿಐಡಿ ಎಸ್ಐಟಿ ತಂಡ ತನಿಖೆ ಮತ್ತಷ್ಟು ಚುರುಕುಗೊಳಿಸಿದೆ. ಮಹರ್ಷಿ ವಾಲ್ಮೀಕಿ ನಿಗಮದಲ್ಲಿ ಅಕ್ರಮ ನಡೆದಿದೆ, ಹಗರಣ ಆಗಿದೆ ಅನ್ನುವಂಥ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಡೀತಾ ಇರುವಂತಹ ಎಸ್ಐಟಿ ತನಿಖೆ ಒಂದ್ ಕಡೆ, ಇಡಿ ಕೂಡ ತನಿಖೆ ನಡೆಸ್ತಾ ಇದೆ, ಇನ್ನೊಂದು ಕಡೆ ಸಿಬಿಐನ ಒಂದು ತನಿಖೆ. ಮೂರು ತನಿಖಾ ಸಂಸ್ಥೆಗಳು ನಡೆಸ್ತಾ ಇರುವಂತಹ ಒಂದು ತನಿಖೆ ಇನ್ನು ಕೂಡ ಮುಂದುವರಿತಾ ಇದೆ. ಈಗ ಎಸ್ಐಟಿ ತಂಡ ಮತ್ತಷ್ಟು ಚುರುಕುಗೊಳಿಸಿದೆ. ಇದರಲ್ಲಿ ಒನ್ ಆಫ್ the ಆರೋಪಿ ಆಗಿರುವಂತಹ ಸತ್ಯನಾರಾಯಣ್ ವರ್ಮಾ ಆತನ ಮನೆಯಲ್ಲಿ ರೇಡ್ ಮಾಡಿದಂತಹ ಸಂದರ್ಭದಲ್ಲಿ ಸಿಕ್ಕಿರುವಂತಹ ಚಿನ್ನದ ಬಿಸ್ಕೆಟ್ಗಳಂತೆ ಹತ್ತು ಕೆಜಿ ಚಿನ್ನದ ಬಿಸ್ಕೆಟ್ಗಳು ಸಿಕ್ಕಿವೆ. ವಾಲ್ಮೀಕಿ ಹಗರಣದ ಹಣದಲ್ಲೇ ಈ ಚಿನ್ನವನ್ನ ಖರೀದಿಸಿದರೆ ಸತ್ಯನಾರಾಯಣ್ ವರ್ಮಾ ಅನ್ನುವಂಥದ್ರ ಬಗ್ಗೆನೂ ಕೂಡ ಖಚಿತ ಮಾಹಿತಿಯನ್ನ ಎಸ್ಐಟಿ ಅಧಿಕಾರಿಗಳು ಕಲೆ ಹಾಕಿದ್ದಾರೆ. ಹೆಚ್ಚಿನ ಮಾಹಿತಿ ನಾವು ಪ್ರತಿನಿಧಿ ಶಿವಪ್ರಸಾದ್ ನೀಡ್ತಾರೆ, ನಮ್ಮ ಜೊತೆಗೆ ಜಾಯ್ನ್ ಆಗಿದ್ದಾರೆ. ಶಿವಪ್ರಸಾದ್, ಸತ್ಯನಾರಾಯಣ್ ವರ್ಮಾ ಅವರ ನಿವಾಸದಲ್ಲಿ ಸಿಕ್ಕಿರುವಂತಹ ಈ ಹತ್ತು ಕೆಜಿ ಚಿನ್ನದ ಬಿಸ್ಕೆಟ್ ಯಾವ ಕಥೆ ಹೇಳ್ತಾ ಇದೆ? ಹಾಗಾದ್ರೆ ಈ ಹಗರಣದಲ್ಲಿ ನನ್ನ ಪಾತ್ರನೇ ಇಲ್ಲ ಅಂತ ಹೇಳುವಂತಹ ಆರೋಪಿಗಳು ಸೊ ಈಗ ಇದಕ್ಕೇನು ಉತ್ತರವನ್ನ ಕೊಡ್ತಾರೆ? ಬಹುಶಃ ಅದೇ ಹಣದಿಂದ ಈ ಚಿನ್ನದ ಬಿಸ್ಕೆಟ್ಗಳ ಖರೀದಿ ಆಗಿತ್ತು ಅನ್ನುವಂಥದ್ರ ಬಗ್ಗೆನೂ ಕೂಡ ಖಚಿತ ಮಾಹಿತಿ ಎಸ್ಐಟಿ ಅಧಿಕಾರಿಗಳು ಕಲೆ ಹಾಕಿದಾರಾ? ಮತ್ತಷ್ಟು ಡೀಟೇಲ್ಸ್ ಏನಿದೆ ಶಿವಪ್ರಸಾದ್?
ರೆಹಮಾನ್, ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಏನು ಆರೋಪಿಗಳೆಲ್ಲರೂ ಕೂಡ ಈ ಅವ್ಯವಹಾರದಲ್ಲಿ ಭಾಗಿಯಾಗಿರ್ತಂಥ ಆರೋಪಿಗಳು ಆ ಹಣದಲ್ಲಿ ಚಿನ್ನವನ್ನು ಕೂಡ ಖರೀದಿ ಮಾಡಿದಿರತಕ್ಕಂಥದ್ದು ಅಂತೇಳಿ ಈಗಾಗಲೇ ಬಯಲಾಗಿರ್ತಕ್ಕಂಥದ್ದು. ಎಸ್ ಐ ಟಿ ಅಧಿಕಾರಿಗಳ ತನಿಖೆ ವೇಳೆಯಲ್ಲಿ ಮೂವತ್ತೈದಕ್ಕೂ ಅಧಿಕ ಕೆಜಿ ಚಿನ್ನಾಭರಣಗಳನ್ನು ಇವರೆಲ್ಲರೂ ಕೂಡ ಖರೀದಿ ಖರೀದಿ ಮಾಡಿದ್ರು ಅಂತೇಳಿ, ಪ್ರಮುಖವಾಗಿ ಚಿನ್ನದ ಬಿಸ್ಕೆಟ್ ರೂಪದಲ್ಲಿ ಎಲ್ಲರೂ ಕೂಡ ಚಿನ್ನದಲ್ಲಿ ಸಂಗ್ರಹ ಮಾಡಿದ್ರು ಹಣವನ್ನ ಅಂತ ಹೇಳಿ ಮಾಹಿತಿ ಲಭ್ಯ ಆಗಿರ್ತಕ್ಕಂಥದ್ದು. ಸತ್ಯನಾರಾಯಣ ವರ್ಮಾಗೆ ಸೇರಿದಂತಹ ಹೈದರಾಬಾದ್ನ ಫ್ಲಾಟ್ಗಳಲ್ಲೂ ಕೂಡ ಚಿನ್ನವನ್ನ ಈಗಾಗಲೇ ಎಸ್ ಐ ಟಿ ಅಧಿಕಾರಿಗಳು ವಶಕ್ಕೆ ಪಡೆದಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಆತನನ್ನ ತೀವ್ರ ವಿಚಾರಣೆಗೆ ಒಳಪಡಿಸಿದಂತಹ ಬಳಿಕ ಹಣವನ್ನ ಏನ್ ಮಾಡಿದ್, ಯಾವ ಇದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ, ಎಲ್ಲಿಟ್ಟಿದ್ದೀರಾ ಅಂತ ಹೇಳಿ ಆತನನ್ನ ಪ್ರಶ್ನೆ ಮಾಡಿದಂತ ಬಳಿಕ ಆತ ಕೆಜಿ ಗಟ್ಟಲೆ ಚಿನ್ನವನ್ನ ಚಿನ್ನದ ಬಿಸ್ಕೆಟ್ ರೂಪದಲ್ಲಿ ಖರೀದಿ ಮಾಡಿರೋದ್ರ ಬಗ್ಗೆ ಕೂಡ ಎಸ್ ಐ ಟಿ ಮಾಹಿತಿ ಎಸ್ ಐ ಟಿ ಅಧಿಕಾರಿಗಳಿಗೆ ಮಾಹಿತಿಯನ್ನು ನೀಡಿದ. ಈ ಹಿನ್ನೆಲೆಯಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಈಗಾಗಲೇ ಕೆಜಿ ಗಟ್ಟಲೆ ಚಿನ್ನಾಭರಣಗಳನ್ನು ಕೂಡ ಚಿನ್ನಗಳನ್ನು ಕೂಡ ಬಿಸ್ಕೆಟ್ ರೂಪದಲ್ಲಿರ್ತಕ್ಕಂಥ ಚಿನ್ನವನ್ನು ಕೂಡ ವಶಕ್ಕೆ ಪಡೆದಿರ್ತಕ್ಕಂಥದ್ದು Rehman.
Okay, thank you Shivaprasad.